ಇಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಸ್ವಾಭಿಮಾನದ ಸಂಕೇತ ವಿಜಯಪುರ. ಶಿವಾಜಿ ಮಹಾರಾಜರು ಇಲ್ಲಿ ಮೊದಲ ಬಾರಿಗೆ ಆದಿಲ್ ಶಾಹಿಗೆ ಬಗ್ಗಿ ಸಲಾಂ ಮಾಡುವುದಿಲ್ಲ ಅನ್ನುವಂತ ಸ್ವಾಭಿಮಾನ ತೋರಿಸಿದ ನೆಲ ವಿಜಯಪುರ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಬರ್ತಾ ಇದ್ದೇನೆ. ನೀವೆಲ್ಲ RCB RCB ಅಂತ ಕರಿತೀರಿ. ಈಗ ರಾಜಕಾರಣದಾಗ ಅಡ್ಜಸ್ಟ್ಮೆಂಟ್ ಐತೆ, ಅಲ್ಲೂ ಅಡ್ಜಸ್ಟ್ಮೆಂಟ್. ನೀವು ಔಟ್ ಆಗ್ಬೇಕು, ನೀ ಇಟ್ಟೆ ಬಾಲ್ ಹಾಕ್ಬೇಕು, ನೀ ಏನೋ ಇಟ್ಟೆ ರನ್ ಹೊಡಿಬೇಕಂತ ಎಲ್ಲ ಅಡ್ಜಸ್ಟ್ಮೆಂಟ್ ಅದು ಕ್ರಿಕೆಟ್. ಅದಕ್ಕೆ RCBಗೆ ಅದೇ ನಮ್ಮ ತಂಡ ಏನಲ್ಲ, ಎಲ್ಲ ರಾಜ್ಯದವರು ಇರ್ತಾರೆ. ಅದ್ರ ಬದಲಿ ನಾವು ಯಾವಾಗಲೂ ನಾವು ಯಾರು ಹೀರೋ ಮಾಡ್ಕೋಬೇಕು ಅಂದ್ರೆ ಭಾರತೀಯ ಸೈನ್ಯದ ಸೈನಿಕರನ್ನ ನಮ್ಮ ಹೀರೋ ಆಗ್ಬೇಕು. ಸಿನಿಮಾ ಹೀರೋ, ಕ್ರಿಕೆಟ್ ಪ್ಲೇಯರ್ಗಳು ನಮ್ಮ ಹೀರೋಗಳಲ್ಲ. ಅವರು ನಮ್ಗೆ ಹೊಟ್ಟಿಗೆ ಹಾಕುವುದಿಲ್ಲ. ಸಿನಿಮಾ ಆಕ್ಟರ್ಗಳು ನಿಮ್ಮ ಮನೆಗೆ ಏನು ಕಷ್ಟ ಬಂದಾಗ ಬರುವುದಿಲ್ಲ. ಏನಾರೇ ನೀವು ಎಲ್ಲರೂ ಇವತ್ತು ಸುರಕ್ಷಿತವಾಗಿ ಭಾರತದಲ್ಲಿ ಇರ್ಬೇಕಾದ್ರೆ ಯಾರು ಕಾರಣಪ್ಪ ಅಂದ್ರೆ ಇಂಡಿಯನ್ ಆರ್ಮಿ. ಮನೆ ಹೆಂಗ್ ಹೊಡೆದ್ರು ಪಾಕಿಸ್ತಾನದವ್ರಿಗೆ, ಕ್ರಿಕೆಟ್ದಾಗ ಹೊಡಿದ್ ಬೇರೆ, ಒಳಗ್ ಹತ್ತು ಹೊಡೆದ್ರಲ್ಲ ಹಂಗ ಹೊಡಿಬೇಕಂದ್ರೆ ಭಾರತೀಯ ಸೈನ್ಯ. ನಮ್ಗೆ ಯಾವಾಗಲೂ ಸಲ್ಯೂಟ್ ಇಂಡಿಯನ್ ಆರ್ಮಿಗೆ ಇರ್ಬೇಕು ಹೊರತು ಈ ಸಿನಿಮಾ ಆಕ್ಟರ್ಗಳು ನೋಡಿ ನಾ ಎಲ್ಲರೂ ಕತಿ. ನಾ ಎಂದೂ ಒಂದು ಸಿನಿಮಾ ಆಕ್ಟರ್ನು ನಾನು ಹೀರೋ ಅಂತ ತಿಳ್ಕೋದಿಲ್ಲ, ಕ್ರಿಕೆಟ್ ಪ್ಲೇಯರ್ನ ನಾನು ಹೀರೋ ಅಂತ ತಿಳ್ಕೋದಿಲ್ಲ. ಯಾಕಂದ್ರೆ ಅವರೆಲ್ಲ ಅಡ್ಜಸ್ಟ್ಮೆಂಟ್ ಭಾಳ ಗಿರಾಕಿಗಳು ಭಾಳ ಅದಾವ. ಹಂಗ ಕಬಡ್ಡಿ ಒಳಗೆ ಅಡ್ಜಸ್ಟ್ಮೆಂಟ್ ಇಲ್ಲ. ಎಷ್ಟು ಇವತ್ತು ನೋಡಿದ್ವಿ ನಾವೆಲ್ಲರೂ ಎಷ್ಟು ಧೈರ್ಯವಾಗಿ ಮುನ್ನುಗ್ಗಿ ಅವನು ಹಿಡಿಬೇಕನ್ನುವಂತ ಒಂದೇನು ಒಂದು ಯುಕ್ತಿ ಶಕ್ತಿ ಎರಡೂ ಕೂಡಿ ನಮ್ಮ ನಾನು ಬೆಂಗಳೂರು, ಚಿಕ್ಕಬಳ್ಳಾಪುರ, ಎಲ್ಲ ಧಾರವಾಡ, ದಾವಣಗೆರೆ, ಬರೀ ನಾವು CBSE ಅಷ್ಟೇ, ಬರೀ ಓದಲಿಕ್ಕೆ ಅಷ್ಟೇ ಪ್ರಯಾರಿಟಿ ಕೊಡಬಾರ್ದು. ಶಾರೀರಿಕವಾಗಿಯೂ ಸಹ ಫಿಟ್ ಅಂಡ್ ಫೈನ್ ಇರ್ಬೇಕು. ಯಾವಾಗ ಈ ದೇಶನಾಗ ಯಾರು ಒಂದು ಹೊಡೆದ್ರೆ 10 ಹೊಡೆಯಂಗೆ ನಾವು ತಯಾರಾಗಬೇಕಾಗಿದೆ ಈ ದೇಶನಾಗ. ಇಲ್ಲಾಂದ್ರೆ ಈ ದೇಶನಾಗ ಬದುಕೋದು ಬಹಳ ಕಷ್ಟ ಇದೆ. ಅದಕ್ಕೆ ಶಾರೀರಿಕವಾಗಿ ನಮ್ಮ ಮಕ್ಕಳು ಇವತ್ತು ಬಹಳ ನಮ್ಗೆ ಖುಷಿ ಆಯ್ತು. ಕೊನೆಯ ದಿವಸ ಇವತ್ತು ಸಿದ್ದೇಶ್ವರ ಸಂಸ್ಥೆ ಬಿಜಾಪುರ ಜಿಲ್ಲೆಯ ಬಹಳ ಅತ್ಯಂತ ಹಳೆಯ ಸಂಸ್ಥೆ, ಸುಮಾರು 127 ವರ್ಷದ ಸಂಸ್ಥೆ.
ಇದು ಸಂಗನಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆ, ಒಬ್ಬ ಪೂಜ್ಯರ ಹೆಸರಿನಿಂದ ನಡೆಯುವಂತಹ ಶಾಲೆ ಬಂಕನಾಳದ ಸಂಗನಬಸವ ಮಹಾಸ್ವಾಮಿ ಅಂತ ಹೇಳಿ. ವಿಜಯಪುರ ಜಿಲ್ಲೆಯಲ್ಲಿ ಎಜುಕೇಶನ್ ಇರಲಿಲ್ಲ ಮೊದಲು, ಬಹಳ backward, most backward in education. ಇಲ್ಲಿ ಶಿಕ್ಷಣ ಬಂದಿದ್ದೆ ಸಂಗನಬಸವ ಮಹಾಸ್ವಾಮಿಗಳ ಅಂತ ಹೇಳಿ ಅವರ ಹೆಸರಿನಿಂದ ಇದು ಒಂದು ಅಂತಾರಾಷ್ಟ್ರೀಯ ಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ವಿ. ನೀವು 3 ದಿವಸ ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಅವರು, ನಮ್ಮ ಡೈರೆಕ್ಟರ್ ಇಬ್ಬರು ಕೂಡ ನನಗೆ ಇಲ್ಲಿ ಬಂದಾಗ ಹೇಳಿದ್ರು, ಊಟದ ವ್ಯವಸ್ಥೆ, ಆದರ ಆತಿಥ್ಯ ಬಹಳ ಅದ್ಭುತ ಆಗಿತ್ತು ಅಂತ ಹೇಳಿ ಎಲ್ಲರೂ ಸಹ thanks ಅಂತ ಹೇಳಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ರು. ಬಿಜಾಪುರ ಜಿಲ್ಲೆಯ ಜನ ಯಾವಾಗಲೂ ಅತಿಥಿ ದೇವೋಭವ. ನಮ್ಮ ಮನೆಗೆ ಯಾರು ಬರ್ತಾರಲ್ಲ ಅವರಿಗೆ ದೇವರನ್ನ ನೋಡ್ಕೊಳ್ಳುವಂತ ಸಂಸ್ಕೃತಿ ವಿಜಯಪುರ ಮಣ್ಣಿನಲ್ಲಿ ಇದೆ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಎಷ್ಟಾದ್ರೂ ಏನಾದ್ರೂ ಕೊರತೆ ಆಗಿದ್ರೆ, ಏನಾದ್ರೂ ತೊಂದರೆ ಆಗಿದ್ರೆ, ನಾನು ಅದಕ್ಕೇನಾದ್ರೂ ಆಗಿದ್ರೆ ನಾನು ಈ ಸಂದರ್ಭದಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ಸಣ್ಣ ಪುಟ್ಟ ಯಾವ ಗೊಂದಲ ಆಗಿರ್ಬೋದು, ಆದ್ರೆ 99% ಇವತ್ತು ಈ ಒಂದು ಕಬಡ್ಡಿ CBSE cluster kabaddi ಯಶಸ್ವಿಯಾಗಿದೆ ಅಂತ ಬಹಳ ಸಂತೋಷದಿಂದ ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೊಂದು ಒಳ್ಳೆಯ ಅವಕಾಶ ನಮ್ಮ ಶಾಲೆಗೆ. ನಮ್ಮ ಪ್ರಿನ್ಸಿಪಾಲ್ ಮೇಡಮ್ ಅವರು, ನಮ್ಮ ಹೇಮಂತ್ ಅವರು ಡೈರೆಕ್ಟರ್ PU college, ಅವರಿಬ್ಬರು ಕೂಡಿ ನಮ್ಮ ಬಿಜಾಪುರದ ಒಂದು CBSE school ಅನ್ನು ನೋಡಲಿಕ್ಕೆ ನಿಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಿಜಾಪುರ ಒಂದು ಕಾಲಕ್ಕೆ ಧೂಳಾಪುರ ಅಂತ ಕರಿತಾ ಇದ್ರು, ಬರೀ ಡಸ್ಟ್ ಹೇಳ್ತಾ ಇದ್ರು ಬಿಜಾಪುರದಲ್ಲಿ. ಇವತ್ತು ವಿಜಯಪುರ ಇಂಡಿಯಾದ ಮೂರನೇ ಒಳ್ಳೆ ಗಾಳಿ ಇರುವಂತಹ ನಗರ ವಿಜಯಪುರ ನಗರ ಅಂತ ಇವತ್ತಾಗಿದೆ. ಅದಕ್ಕೆ ಈ ರೀತಿ ಯಾವುದೇ ಇನ್ನು ಮುಂದೆ ನ್ಯಾಷನಲ್ ಲೆವೆಲ್ ಇರಲಿ, ಇಂಟರ್ನ್ಯಾಷನಲ್ ಲೆವೆಲ್ ಇರಲಿ, ಕ್ರೀಡೆಗಳನ್ನ ಪ್ರೋತ್ಸಾಹ ಮಾಡಲಿಕ್ಕೆ ನಾವು ಸದಾ ಸಿದ್ಧರಿದ್ದೀವಿ. ಇಡೀ ಕರ್ನಾಟಕದ ಎಲ್ಲ CBSE ಶಾಲೆಗಳ ಒಂದು ಸಹಕಾರ ತಗೊಂಡು ಮುಂದಿನ ದಿವಸಗಳಲ್ಲಿ ಸಹ ಕ್ರೀಡೆಯನ್ನ ಎಷ್ಟು ನಾವು ಪ್ರಾಶಸ್ತ್ಯ ಕೊಡ್ತೀವಿ ಅಷ್ಟು ನಮ್ಮ ಮಕ್ಕಳು ಆರೋಗ್ಯಕರವಾಗಿ ಬೆಳೀತಾರೆ. ಅಂತ ಒಂದು ಒಳ್ಳೆಯ ಕೆಲಸ ಇವತ್ತು ನಮ್ಮ ಆಡಳಿತ ಮಂಡಳಿ, ಸಿದ್ದೇಶ್ವರ ಸಂಸ್ಥೆ ಆಡಳಿತ ಮಂಡಳಿ ಎಲ್ಲರೂ ಕೂಡಿ ಇವತ್ತು ಅತ್ಯಂತ ನಿಷ್ಕಾಮ ನಿಸ್ವಾರ್ಥ ಸೇವೆಯನ್ನ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಆಡಳಿತ ಮಂಡಳಿ ಮಾಡ್ತಾರೆ. ಇದು ಯಾವುದೇ ಒಂದು ಕುಟುಂಬದ ಆಸ್ತಿ ಇದು ಇಲ್ಲ, ಈ ಬಿಜಾಪುರದ ಜನರ ಆಸ್ತಿ ಶ್ರೀ ಸಿದ್ದೇಶ್ವರ ಸಂಸ್ಥೆ. ಅದಕ್ಕೆ ತಾವೆಲ್ಲ ಬಹಳ ಸಂತೋಷ ಪಟ್ಟಿದ್ರಿ 3 ದಿವಸ. ಮತ್ತೊಮ್ಮೆ ಬಿಜಾಪುರಕ್ಕೆ ಬರುವಂತ ಅವಕಾಶ ನಿಮಗೆಲ್ಲ ಸಿಗಲಿ. ಈ ಕ್ರೀಡೆಯಲ್ಲಿ ಎಲ್ಲರೂ ಸಹ ಇವತ್ತು ಸಹಕಾರ ಕೊಟ್ಟಿದ್ರೆ ಅವರು ಇವರು ಅನ್ನದೆ ಎಲ್ಲರಿಗೂ ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸಿ, ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.